48ನೇ ಪ್ರಶ್ನೆಯನ್ನ ಗಮನಿಸಿ. 5ರಿಂದ ಭಾಗವಾಗುವ 1 ಮತ್ತು 201ರ ನಡುವಿನ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ 1 ಮತ್ತು 201ರ ನಡುವಿನ 5ರಿಂದ ಭಾಗವಾಗುವ ಸ್ವಾಭಾವಿಕ ಸಂಖ್ಯೆಗಳು. ಸೊ 5, 10, 15. ಸೊ ಇಲ್ಲಿ ತನಕ 200 ತನಕ ಬರುತ್ತೆ ಅಲ್ವಾ? ಸೊ ಇದರಲ್ಲಿ ಮೊದಲ ಪದ a is equal to 5, ಸಾಮಾನ್ಯ ವ್ಯತ್ಯಾಸ ಡಿ ಏನ್ ಹೇಳಿ 5, ಕೊನೆಯ ಪದ ಎಲ್ 200. ಸೊ ಇರುವ ಸಮಾಂತರ ಶ್ರೇಣಿ ಆಗಿದೆ. ಸೊ ಇಲ್ಲಿ ಪದಗಳ ಸಂಖ್ಯೆ ಎನ್ ಬೇಕು, ಎಷ್ಟು ಸಂಖ್ಯೆಗಳಿವೆ ಅನ್ನೋದು ಬೇಕಲ್ವಾ? ಸೊ ಹಾಗಾಗಿ ಕೊನೆಯ ಪದವನ್ನ ಲೆಕ್ಕ ಹಾಕೋಣ. So L is equal to a plus n minus 1 into d. So 200 is equal to 5 plus n minus 1 into 5. So 200 minus 5 is equal to n minus 1 into 5. So ಇದೇನಾಗುತ್ತೆ? 195 is equal to n minus 1 into 5. So ಎರಡು ಕಡೆ 5ರಿಂದ ಭಾಗಿಸಿ 195 divided by 5 is equal to n minus 1. So 5 ಒಂದ್ಲೆ 5 ಮೂರ್ಲೆ 15, 5 ಒಂಬತ್ಲೆ 45. So 39 is equal to n minus 1. So n is equal to 39 plus 1. So ಏನಾಗತ್ತೆ? 40 ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಒಟ್ಟು 40 ಸಂಖ್ಯೆಗಳಿದೆ, 1ರಿಂದ 201ರ ಒಳಗಡೆ 40 ಪದಗಳಿವೆ ಮಕ್ಕಳೇ. ಸೊ ಈಗ ನಾವು ಎಸ್ ಎನ್ ಸೊ ಇವುಗಳ ಮೊತ್ತವನ್ನ ಲೆಕ್ಕಾಚಾರ ಹಾಕ್ಬೇಕು. ಸೊ ಹಾಗಾಗಿ ಇಲ್ಲಿ ಎಸ್ ಎನ್ ಸೂತ್ರ, ಮೊತ್ತ ಕಂಡುಹಿಡಿಯುವ ಸೂತ್ರ ಏನ್ ಹೇಳಿ? N by 2 into a plus L. Okay, so S 40. So 40 divided by 2 into ಮೊದಲ ಪದ ಪ್ಲಸ್ ಕೊನೆಯ ಪದ 200 is equal to 20 into 205. So 20 into 205 ಮಾಡಿದಾಗ 4100. ಸೊ ಇದೇನಾಯ್ತು? 40 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಆಗತ್ತೆ. 1 ಮತ್ತು 201ರ ನಡುವೆ 5ರಿಂದ ಭಾಗವಾಗುವ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ 4100 ಆಗಿದೆ.